ನನ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬರ್ಗೂ ನಾನು ಹೇಳ್ತಾ ಇರುವಂಥದ್ದು Gruhalakshmi ಹಣ ಬಂತು. ಹೌದು, ಎಸ್, ಇಲ್ಲಿ ಕೆಲವರಿಗೆ ನಂಬಲಿಕ್ಕೆ ಆಗಲ್ಲ. ಹೌದು, ಯಾಕಂತಂದರೆ ಅವರು ತಿಳ್ಕೊಂಡ್ಬಿಟ್ಟಿರ್ತಾರೆ ಹಣ ಬರೋದಿಲ್ಲ ಅಂತ. ಹಾಗಾಗಿ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇವತ್ತೇ ನಾನು ಖಂಡಿತವಾಗ್ಲೂ ಹೇಳ್ತೀನಲ್ಲ, ಎಲ್ಲರ ಅಕೌಂಟಿಗೆ ಹಣ ಬಂದಿದೆ. ನೋಡ್ತಾ ಇರ್ಬೋದು ನೀವು ಮೇಲೆ ಅಲ್ಲಿ ನಾನು ಹಾಕಿದ್ದೀನಿ Gruhalakshmi 23ನೇ ಕಂತು ನಾಳೆ ಬೆಳಗ್ಗೆ, ಅಂದರೆ ಬೆಳಗ್ಗೆ ಬರುವಂಥ ಎಲ್ಲ ಸಾಧ್ಯತೆ ಇದೆ. ಆ್ಯಂಡ್ ಇಲ್ಲಿ ಸರ್ಕಾರ ಆಲ್ರೆಡಿ ಇಲ್ಲಿ ಹೇಳಿರುವಂಥದ್ದು, ಇದ್ರ ಬಗ್ಗೆ ನಾನು ನಿಮಗೆ ಹೇಳಬೇಕಾಗಿಲ್ಲ, ಯಾಕಪ್ಪ ಅಂತಂದರೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಒಟ್ಟಿಗೆ ಜಮೆ ಆಗ್ತಿರುವಂಥದ್ದು 29/2025. Welcome back to my YouTube channel ಸ್ನೇಹಿತರೆ. ಹೌದು, Gruhalakshmi ಮಹಿಳೆಯರು ಎಲ್ರಿಗೂ ಹಣ ಜಮೆ ಜಮೆ ಜಮೆ. ಸ್ನೇಹಿತರೆ, ಇಲ್ಲಿ ಕೆಲವರಿಗೆ ಕೇಳಿದರೆ ಇವಾಗ ಶಾಕ್ ಆಗುತ್ತೆ, ಏನು ಹೌದಾ ಸರ್, ಹಣ ಬಂದಿದೆಯಾ ಸರ್, ನಮ್ಗೆ ಹಣ ಬಂದಿಲ್ಲ ಸರ್ ಅಂತ ಹೇಳ್ತೀರಾ. ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಯಾರಿಗೆ ಹಣ ಬಂದಿದೆ, ಯಾರಿಗೆ ಹಣ ಬಂದಿಲ್ಲ, ಯಾರಿಗೆ ಹಣ ಬರಬೇಕು, ಯಾರಿಗೆ ಹಣ ಬರೋದಿಲ್ಲ, ಅಥವಾ ಎಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ, ಮತ್ತು ಒಂದಿಷ್ಟು ಕೆಟಗರಿ ಇಲ್ಲಿ ಸರ್ಕಾರ ಮಾಡ್ತಾ ಇರುವಂಥದ್ದು ಸದ್ಯದಲ್ಲಿ ಏನು ಕತೆ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ರೇಷನ್ ಕಾರ್ಡ್ ಅಪ್ಡೇಟ್ 100% ಆಗಿ ಕೆಲವರು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ, ನನಗೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ನನ್ನ ಎಕ್ಸ್ಪೀರಿಯನ್ಸ್ ಮುಖಾಂತರ ನಾನು ಹೇಳ್ತಾ ಇರುವಂಥದ್ದು, ರೇಷನ್ ಕಾರ್ಡ್ ಮಾಡದೇ ಇದ್ದವರಿಗೆ Gruhalakshmi ಹಣ ಬರುವಂಥದ್ದು ತುಂಬ ಡೌಟ್ ಡೌಟ್ ಡೌಟ್. ಕೆಲವರಿಗೆ ಈಗ ನಾನು ಹೇಳಿದರೆ, ಇಲ್ಲ ಸರ್ ನಾವು ಎಲ್ಲದನ್ನೂ ಕೂಡ ಮಾಡಿದ್ದೀವಿ, ಕಂಪ್ಲೀಟಾಗಿ ಮಾಡಿದ್ದೀವಿ, ನಾವು ಎಲ್ಲ ಕಂಪ್ಲೀಟಾಗಿ ಮಾಡಿದ್ದೀವಿ, ನಮ್ದು ಏನು ಕೂಡ ಸಮಸ್ಯೆನೇ ಇಲ್ಲ, ಡೆಫಿನೆಟಾಗಿ ಸರ್ಕಾರ ಹಣ ಹಾಕ್ತಾ ಇಲ್ಲ ಅಷ್ಟೇ, ನಮಗೆ ಹಣ ಬರಬೇಕು ಸರ್, ನೀವೇನು ಬೇಕಾದ್ರೆ ಮಾಡಿ ಸರ್, ನಮಗೆ ಬೇಕು ಸರ್ ಅಂತ ಹೇಳ್ತಾ ಇದ್ದೀರಾ. ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, ರೇಷನ್ ಕಾರ್ಡ್ ಅಪ್ಡೇಟನ್ನು ಫಸ್ಟ್ ಆಫ್ ಆಲ್ ಮಾಡ್ಕೊಳ್ಳಿ. ನೀವು ಆಗಿಲ್ಲ ಅನ್ನೋದಾದರೆ ಒಂದು ಬಾರಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ. ನೀವು ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು, ಯಾರನ್ನೂ ನಾನಿಲ್ಲಿ ಏನು ಆಲ್ಮೋಸ್ಟ್ ಹಣ ನೀವು ಇದು ಮಾಡೇ ಇಲ್ಲ, ಏನು Gruhalakshmi yojane ಕಂಪ್ಲೀಟಾಗಿ ಮಾಡೇ ಇಲ್ಲ, ಅದ್ರ ಬಗ್ಗೆ ಪ್ರೊಸೆಸ್ ಆಗಿ ಮಾಡೇ ಇಲ್ಲ, ಪ್ರೊಸೆಸನ್ನು ಮಾಡೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಕೆಲವರು ಹೇಳ್ತಾ ಇರುವಂಥದ್ದು ಏನಪ್ಪ ಅಂತಂದ್ರೆ ನಮ್ಗೆ ಹಣ ಬರ್ತಾ ಇಲ್ಲ. ಅದಕ್ಕೆ ಕಾರಣ ಏನು? ಮಹಿಳೆಯರಿಗೆ ನಾನು ಕೆಲವರಿಗೆ ಹೇಳಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ, Gruhalakshmi ಹಣ ಪಡ್ಕೊಳ್ಳೋದು ಹೇಗೆ, ಹಣವನ್ನು ಪಡ್ಕೊಳ್ಳುವಂಥದ್ದು ಹೇಗೆ, ಆ ಹಣವನ್ನು ಹೇಗೆ ನೀವು ನಿಮ್ಮದಾಗಿಸಿಕೊಳ್ಳುವಂಥದ್ದು ನಾನು ಅದನ್ನೆಲ್ಲ ಹೇಳಿಕೊಟ್ಟಿದ್ದೀನಿ ನಿಮಗೆ. ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಸಿಂಪಲ್ಲಾಗಿ ನಾನು ಹೇಳುವಂಥ ಒಂದಿಷ್ಟು ಟ್ರಿಕ್ಸನ್ನು ಯೂಸ್ ಮಾಡ್ಕೊಳ್ಳಿ. ಮಿನಿಮಮ್ ಅಂದರೂ ಕೂಡ, ಮಿನಿಮಮ್, ನಾನು ಮ್ಯಾಕ್ಸಿಮಮ್ ಹೇಳಲಿಕ್ಕೆ ಹೋಗೋಲ್ಲ, ಮಿನಿಮಮ್ ಅಂದರೂ ಕೂಡ ನೀವು ಖಂಡಿತವಾಗ್ಲೂ ವಿಡಿಯೋವನ್ನು 5 ನಿಮಿಷ ನೋಡಿ ಸಾಕು. ನೀವು ಜಾಸ್ತಿ ನೋಡೋದು ಬೇಕಾಗಿಲ್ಲ. ಯಾಕಪ್ಪ ಅಂತಂದ್ರೆ 5 ನಿಮಿಷ ವಿಡಿಯೋ ನೋಡ್ತೀರಾ ಅಂತಂದ್ರೆ ನಾನು ಎಲ್ಲದನ್ನೂ ಆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೌದು, Ashray Updates Kannada YouTube ಚಾನಲಿಂದ ಭರ್ಜರಿ ಗುಡ್ ನ್ಯೂಸ್ ಕೂಡ ಬರ್ತಾ ಇರುವಂಥದ್ದು. 90% ಜನರಿಗೆ ಗೊತ್ತಿಲ್ಲ, ಇಲ್ಲಿ ಹಣ ಜಮೆ ಆಗಿಲ್ಲ, ನಮ್ಗೆ ಹಣ ಜಮೆ ಆಗಬೇಕಿದೆ, ನಮ್ಗೆ ಹಣ ಬರೋದೇ ಇಲ್ವೇನೋ, ನಮ್ಗಿನ್ನು ಹಣನೇ ಜಮೆ ಆಗಲ್ಲ, ಆ ರೀತಿ ತಿಳ್ಕೊಂಡ್ಬಿಟ್ಟಿದ್ದೀರಾ. ನಾನು ಎಲ್ರಿಗೂ ಹೇಳುವಂಥದ್ದಿಷ್ಟೇ, ನಿಮ್ಮ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ನಿಮ್ಮದು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ. ಮತ್ತು ನೀವು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ, ಕೆಲವರು ರೇಷನ್ ಕಾರ್ಡ್ ಅಪ್ಡೇಟ್ ದೇವರಣೆ ಮಾಡಿಲ್ಲ ಬಿಡಿ, ಅದು ಬೇರೆ ವಿಚಾರ. ಆದರೂ ಕೂಡ ನಾನು ಎಲ್ರಿಗೂ ಹೇಳುವಂಥದ್ದಿಷ್ಟೇ, ರೇಷನ್ ಕಾರ್ಡ್ ಅಪ್ಡೇಟ್ ನೀವು ಮಾಡಿಲ್ಲ ಅನ್ನೋದಾದರೆ ನಿಮಗೆ ರೇಷನ್ ಕಾರ್ಡ್ ಅಪ್ಡೇಟ್ ಅಂದರೆ ನೀವು ರೇಷನ್ ಕಾರ್ಡ್ ಅಪ್ಡೇಟ್ ನೀವು ಮಾಡಿಲ್ಲ ಅಂತ ಇಟ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟ್ ನೀವು ಮಾಡಿಲ್ಲ ಅಂತಂದರೆ ನಿಮಗೆ Gruhalakshmi yojane ಹಣ ಬರಲ್ಲ.
ಇದು ಖಂಡಿತವಾಗ್ಲೂ ಹೌದು, ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ 90% ಏನು 90% ಜನರಿಗೆ ನಾನು ಇಲ್ಲಿ ಅಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಇಲ್ಲಿ ಹಣ ನಿಮಗೆ ಬರಬೇಕಂತಂದ್ರೆ ನಾನು ಹೇಳುವಂಥ ಕೆಲಸವನ್ನು ಮಾಡಬೇಕಂತ. ಆದರೆ ಕೆಲವರು ಮಾಡ್ತಾ ಇಲ್ಲ, ಕೆಲವರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಅಂತಂದರೆ ಕೆಲವರಿಗೆ ಇಲ್ಲಿ ಅರ್ಥ ಆಗ್ತಾ ಇಲ್ಲ, ಏನು ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ gruhalakshmi yojane ಹಣ ಆಗಿರ್ಬೋದು, ಪ್ರತಿಯೊಂದು ಯೋಜನೆ ಎಲ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಮಹಿಳೆಯರಿಗೆ ಸದ್ಯದಲ್ಲಿ ಅರ್ಥ ಆಗ್ತಾ ಇಲ್ಲ. ಇವಾಗ ಇಲ್ಲಿ ನಮಗೆ ಸರ್ಕಾರದ ಕಡೆಯಿಂದ ಏನು ನಡೀತಾ ಇದೆ, ಇಲ್ಲಿ ನಮಗೆ ಹಣ ಜಮೆ ಸರ್ಕಾರ ಇಲ್ಲಿ ಮಾಡುತ್ತೋ ಮಾಡೋದಿಲ್ವೋ, ಅಥವಾ ಏನು ನಮಗೆ ಇಲ್ಲಿ ಖಂಡಿತವಾಗ್ಲೂ ಇಲ್ಲಿ ನಮಗೆ ಫುಲ್ ಟೆನ್ಷನ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ, ಎಲ್ಲ ಮಹಿಳೆಯರು ಕೂಡ. ಇಲ್ಲಿ ನಾನು ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೀನಿ, ನೀವು ರೇಷನ್ ಕಾರ್ಡ್ ಅಪ್ಡೇಟನ್ನು ಫಸ್ಟ್ ಆಫ್ ಆಲ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಮೊದಲನೇದಾಗಿ Aadhaar card update, NCPI mapping, NCPI mapping ಯಾರು ಕೂಡ ಮರಿಬೇಡಿ. ಯಾಕಪ್ಪ ಅಂತಂದರೆ ಸದ್ಯದಲ್ಲೇ NCPI mapping ಬಗ್ಗೆನೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಕೆಲವರಿಗೆ ಒಂದಿಷ್ಟು ಕನ್ಫ್ಯೂಷನ್ ಇದೆ, ಏನು ಆಲ್ಮೋಸ್ಟ್ NCPI mapping ಬಗ್ಗೆ ಯಾರು ಅಷ್ಟು ಇಲ್ಲ, ಆದರೂ ಕೂಡ ಕೆಲವರಿಗೆ ಇದೆ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂತಂದರೆ ನನ್ನ ಖಂಡಿತವಾಗ್ಲೂ ನಿಮ್ಮ ಎಲ್ಲರ gruhalakshmi yojane ಹಣ ಬರುವಂಥದ್ದೇ ನನ್ನ ಒಂದು ಪ್ರಮುಖವಾದ ಉದ್ದೇಶ. ಯಾಕಪ್ಪ ಅಂತಂದರೆ ನಾನು ಖಂಡಿತವಾಗ್ಲೂ ಎಲ್ರಿಗೂ ಕಂಪ್ಲೀಟಾಗಿ ಇಲ್ಲಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನಮ್ಮೊಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಹೌದು, ಕೆಲವರು ಕೇಳ್ತೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ಈಗ ಪಟ್ಟೆ ಅಂತೇನೋ ಒಂದು gruhalakshmi yojane ಹಣ ಅಪ್ಡೇಟ್ ಬಂತಂತ ಇಟ್ಕೊಳ್ಳಿ. ಎಲ್ರಿಗೂ ನಾ ಹೇಳುವಂಥದ್ದಿಷ್ಟೇ, ನೀವು ಖಂಡಿತವಾಗ್ಲೂ ಅಪ್ಡೇಟ್ ಬಂತಂತ ಇಟ್ಕೊಳ್ಳಿ, ಬಂದ ಕೂಡಲೇ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬರುತ್ತೆ. ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಪಟ್ಟಂತ ಅಪ್ಡೇಟ್ ಆಗಿಬಿಡುತ್ತೆ. ನೀವು ಖಂಡಿತವಾಗ್ಲೂ ನೋಡ್ಬೋದು, ಎಲ್ಲವನ್ನ ಅಪ್ಡೇಟನ್ನು ಪಡ್ಕೊಳ್ಬೋದು. ಎಲ್ಲರಿಗೂ ಅಂದರೆ ನಾನು ಅವ್ರಿವ್ರಿಗೆ ಅಂತ ಹೇಳಲಿಕ್ಕೆ ಹೋಗಲ್ಲ. ಯಾಕಪ್ಪ ಅಂತಂದರೆ ಕೆಲವರದ್ದು 90% ಜನರ ಪ್ರಾಬ್ಲಮ್ ಇದೆ ಇರುವಂಥದ್ದು. ನೀವು ಎಲ್ಲರೂ ಕೂಡ ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಗೊತ್ತಿಲ್ಲ ಇದು. ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು ಇಷ್ಟೇ. ನಾನು ಖಂಡಿತವಾಗ್ಲೂ ಎಲ್ರಿಗೂ ಹೇಳ್ತಾ ಇರುವಂಥದ್ದು, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಮೊಬೈಲ್ ನಂಬರ್, ಎಸ್, ಇದು ಅಪ್ಡೇಟ್ ಬಗ್ಗೆ ನಾನಿಲ್ಲಿ ಹೇಳಿಲ್ಲ. ಮೊಬೈಲ್ ನಂಬರ್ ಇಲ್ಲಿ 90% ಜನ ಮೊಬೈಲ್ ನಂಬರ್ನ ಇಲ್ಲಿ ಅಂದರೆ ಮೊಬೈಲ್ ನಂಬರ್ನ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಯಾಕಪ್ಪ ಅಂತಂದರೆ ಇಲ್ಲಿ ಫೋನ್ ಯೂಸ್ ಮಾಡಬೇಕು, ಫೋನು ನಡಿಬೇಕಂತಂದ್ರೆ ಮೊಬೈಲ್ ನಂಬರ್ ಬೇಕೇ. ಹಾಗಾಗಿ ಆದರೆ ಆ ಮೊಬೈಲ್ ನಂಬರ್ನ ಡೆಡ್ ಮಾಡ್ಲಿಕ್ಕೆ ಹೋಗಬೇಡಿ. ಡೆಡ್ ಅಂತಂದರೆ ಏನು ಸರ್ ಅದು? ಡೆಡ್ ಅಂತಂದರೆ ನಮ್ಗೆ ಅರ್ಥ ಆಗಲ್ಲ. ಡೆಡ್ ಅಂತಂದರೆ ಅದು ಏನು ನಮ್ಗೆ ಅಂದರೆ ತಿಳಿಸ್ಕೊಡಿ, ನಮಗೆ ತಿಳಿಸ್ಕೊಡಿ, ಡೆಡ್ ಅಂತಂದರೆ ಅರ್ಥ ಆಗಲ್ಲ ನಮ್ಗೆ ಅಂತ ಹೇಳ್ತೀರಾ. ಹೌದು, ಎಸ್, ಡೆಡ್ ಅಂತಂದರೆ ನಿಮ್ಮೊಂದು ಮೊಬೈಲ್ ನಂಬರ್ನ ಕಂಪ್ಲೀಟಾಗಿ ನೀವು ಎಲ್ಲರೂ ಕೂಡ, ನಾನು ಎಲ್ರಿಗೂ ಹೇಳುವಂಥದ್ದು ಅವ್ರಿವ್ರಿಗಂತಲ್ಲ, ಆದರೆ ಏನೇ ಆಗಲಿ ನೀವು ಮೊಬೈಲ್ ನಂಬರ್ನ ಕಂಪ್ಲೀಟಾಗಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ನ ಡೆಡ್ ಆಗ್ಲಿಕ್ಕೆ ಬಿಡಬೇಡಿ. ಡೆಡ್ ಆಗ್ಲಿಕ್ಕೆ ಬಿಡಬೇಡಿ ಅಂತಂದರೆ ಅದಂತಂದರೆ ಏನು ಅಂತ ಕೇಳ್ತೀರಾ. ಹೌದು, ಖಂಡಿತವಾಗ್ಲೂ. ಯಾಕಪ್ಪ ಅಂತಂದ್ರೆ ತುಂಬ ತುಂಬ ಜನರಿಗೆ ಒಂದಿಷ್ಟು ಪ್ರಶ್ನೆ ಬರುತ್ತೆ ನಿಮ್ಮ ಒಂದು ಏನಂತಂದರೆ ನಿಮಗೆ ಗೊತ್ತಿರಲ್ಲ ನಿಮಗೆ ಹಣ ಬರುತ್ತೋ ಬರೋದಿಲ್ವೋ ಅಂತ ಸರ್ಕಾರದಿಂದ. ಹಾಗಾಗಿ ನಾನು ಹೇಳ್ತಿರುವಂಥದ್ದು, ನಿಮ್ಮೊಂದು ಮೊಬೈಲ್ ನಂಬರ್ನ ಕಂಪ್ಲೀಟಾಗಿ ಡೆಡ್ ಆಗ್ಲಿಕ್ಕೆ ಬಿಡಬೇಡಿ. ಎಲ್ಲದನ್ನು ಕಂಪ್ಲೀಟಾಗಿ ಸರಿ ಮಾಡಿ ಅದನ್ನು ಕಂಪ್ಲೀಟಾಗಿ ಇಟ್ಕೊಳ್ಳಿ. ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಡೆಡ್ ಆಗ್ಲಿಕ್ಕೆ ಬಿಡಬೇಡಿ ನಿಮ್ಮೊಂದು ಮೊಬೈಲ್ ನಂಬರ್ನ. ಡೆಡ್ ಆದರೆ ಮತ್ತೆ ಭಾರಿ ಕಷ್ಟ ಆಗುತ್ತೆ. ನಾನು ಅದೇ ಹೇಳ್ತಾ ಇರುವಂಥದ್ದು, ಡೆಡ್ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಹೋಗಬೇಡಿ. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ಇಲ್ಲಿ ಡೆಡ್ ಆದರೆ ತುಂಬ ಅಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕೆಲವ್ರದ್ದು ಡೆಡ್ ಆಗಿದೆ, ಕೆಲವರದ್ದು ಡೆಡ್ ಆಗಲಿಕ್ಕಿದೆ. ಮತ್ತು ಯಾಕಪ್ಪ ಅಂತಂದರೆ ಕೆಲವ್ರದ್ದು ಡೆಡ್ ಆಗಲಿಕ್ಕಿದೆ ಅಂತಂದರೆ ಕೆಲವರು ಸುಮ್ಮನೆ ಬಿಟ್ಬಿಡ್ತೀರ. ಹಾಗಾಗಿ ನೀವು ಡೆಡ್ ಮಾಡಲಿಕ್ಕೆ ಹೋಗಬೇಡಿ. ಆ್ಯಂಡ್ ಎಲ್ರಿಗೂ ಹಣ ಜಮೆ ಆಗಲಿ. ಆ್ಯಂಡ್ ಮೊಬೈಲ್ ನಂಬರ್ ನಿಮ್ಗೆ ಗೊತ್ತಿದೆ, ಮೊಬೈಲ್ ನಂಬರ್ನ ಡೆಡ್ ಮಾಡ್ಲಿಕ್ಕೆ ಬಿಟ್ಟರೆ ಏನಾಗುತ್ತೆ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಈಗ Gruhalakshmi yojane ಹಣವನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಕೆಲವ್ರದ್ದು ಮೊಬೈಲ್ ನಂಬರ್ ಈಗ Gruhalakshmi ಯೋಜನೆಗೆ ಲಿಂಕ್ ಮಾಡಿದ್ದಾರೆ, ಏನು ಲಿಂಕ್ ಮಾಡಿದ್ದಾರೆ, ಅದೇನು ಫೋನ್ ನಂಬರಿಂದ ಲಿಂಕ್ ಮಾಡಿದ್ದಾರೆ. ಆದರೆ ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಲಿಂಕ್ ಮಾಡಿದರೆ ಇಲ್ಲಿ ಮೇಯ್ನಾಗಿ ಪ್ರಾಬ್ಲಮ್ ಆಗುವಂಥದ್ದು ಏನಪ್ಪ ಅಂತಂದರೆ, ನೀವು ಅದರಿಂದ ಲಿಂಕ್ ಮಾಡಿದ್ದೀರಾ, ಆದರೆ ನಿಮ್ಮ ಬಳಿ ಆ ಫೋನ್ ನಂಬರ್ ಇಲ್ಲ. ಇದು ಪಕ್ಕಾ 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 ಪ್ರಾಬ್ಲಮ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸದ್ಯದಲ್ಲೇ ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಎಲ್ಲರೂ ಕೂಡ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಆ ಮೊಬೈಲ್ ನಂಬರ್ನ ಕಂಪ್ಲೀಟಾಗಿ ಸರಿ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ.